ಸರಸ್ವತಿ ಯಾವಾಗ ಒಲಿತಾಳೆ ಅಂದರೆ ಜಸ್ಟ್ ಕುತ್ಕೊಂಡು ಅಧ್ಯಯನ ಮಾಡಬೇಕು, ಓದಬೇಕು. ಈ ಜನ್ರೇಷನ್ ಅವರು ಓದೋದು ಕಡಿಮೆ ಆಗಿದೆ, ದಯವಿಟ್ಟು ಓದಿ. ಸರಸ್ವತಿ ಇದ್ದರೆ ಲಕ್ಷ್ಮಿ ಜೊತೆಯಲ್ಲಿ ಇರ್ತಾಳೆ, ಸರಸ್ವತಿ ಇದ್ದರೆ ಲಕ್ಷ್ಮಿ ಜೊತೆಯಲ್ಲಿ ಇರ್ತಾಳೆ. ಅದಕ್ಕೆ ನಾನು ಎಕ್ಸಾಂಪಲ್. ಸರಸ್ವತಿ ದೇವಿ ನೊಲಿಸ್ಕೋಬೇಕು, ಲಕ್ಷ್ಮೀ ದೇವಿ ಜೊತೆಯಲ್ಲಿ ಇರ್ತಾಳೆ. ಇನ್ನೊಂದೆರಡು ನಿಮಿಷ ನಿಮ್ಗೆಲ್ರಿಗೂ ಒಂದು ಫಿಲಾಸಫಿ ಹೇಳ್ತೀನಿ. ಒಂದು ದೇವಸ್ಥಾನಕ್ಕೆ ಹೋದಾಗ ಚಿಕ್ಕ ಮಗ ಅಪ್ಪನ ಕೇಳದಂತೆ, ಅಪ್ಪ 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 ದೇವ್ರು ಕಾಣಿಸ್ತಿಲ್ಲ, ರಶ್ ಇದೆ, ನನ್ನ ಭುಜದ ಮೇಲೆ ಕೂರಿಸ್ಕೊ ಅಂತ. ಆಗ ಅವ್ರ ತಂದೆ ಮಗನ ಭುಜದ ಮೇಲೆ ಕೂರಿಸ್ಕೊಂಡು ದೇವ್ರು ನೋಡು ಅಂದಂತೆ. ಆದ್ರೆ ಆ ಹುಡುಗನ ಗೊತ್ತಿಲ್ಲದೆ ಇರೋದೇನಂದ್ರೆ ಅವ್ನು ಕೂತಿರೋದೇ ದೇವ್ರ ಮೇಲೆ ಅಂತ. ಮತ್ತೆ ಯಾವುದೋ ದೇವ್ರು ನೋಡಕ್ಕ ಅಪ್ಪನ ಭುಜದ ಮೇಲೆ ಹತ್ತಿದ್ದ. ತಂದೆ ತಾಯಿಗೆ ನೀವು ದೇವಸ್ಥಾನ ಕಟ್ಟಿಸದೇ ಇದ್ರೂ ಪರವಾಗಿಲ್ಲ, ಕಟ್ಸಿರೋ ದೇವಸ್ಥಾನದ ಮುಂದೆ ಅವ್ರನ್ನ ಕೂರಿಸದೇ ಇದ್ರೆ ಸಾಕು. ಅಷ್ಟು ನಿಮ್ಮ ಅಪ್ಪ ಅಮ್ಮಗೆ ನೀವು ಮಾಡೋ ಒಳ್ಳೇದು. ಮತ್ತೆ ಇಲ್ಲೆಲ್ಲ ಪೋಷಕರು ಇದ್ದೀರಾ, ನಾನು ಪೋಷಕರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಟೂ ಮಚ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ ಜೀವನದಲ್ಲಿ. ತಂದೆ ಮಗನ್ನ ಕೂರಿಸ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರಂತೆ, ಒಂದು ಮಾರುತಿ ಕಾರು, ಅದೊಂದು 70ಯಲ್ಲಿ ಹೋಗ್ತಾ ಇತ್ತಂತೆ. ಮಗ ಕುತ್ಕೊಂಡು ಆಟ ಆಡ್ತಿದ್ರೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರು ಸೈಡ್ ಹೊಡಿತಂತೆ. ಮಗ ಇಟ್ಕೊಂಡು ಅಪ್ಪ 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 ಪ್ಲೀಸ್ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿ ಅಂದ್ರೆ ಸೈಡ್ ಹೊಡಿಯಕ್ಕಾಗಲ್ಲ ಅಂದ್ರು. ಅಪ್ಪ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿ ಅಂದ್ರೆ ಸೈಡ್ ಹೊಡಿಯಕ್ಕಾಗಲ್ಲಪ್ಪ, ಅದು Benz car, costly car, please ಅಪ್ಪ ಏನಾದ್ರೂ ಮಾಡಿ ಸೈಡ್ ಹೊಡಿ ಅಂದ್ರೆ ಅದು ಹೊಡಿಯಕ್ಕಾಗಲ್ವೋ, ನಮ್ಮ ಕಾರ್ ಸ್ಪೀಡೇ 70, ಆ ಕಾರ್ ಸ್ಪೀಡ್ 200, ಹೆಂಗ್ ಸೈಡ್ ಹೊಡಿಲಿ ಅಂದ್ರೆ ನನ್ನ ಕೆಪಾಸಿಟಿನೂ 70% ಏನಪ್ಪ, ಪಕ್ಕದ ಮನೆಯವ್ರ ಜೊತೆ ನನ್ನನ್ನು ಯಾಕೆ ಕಂಪೇರ್ ಮಾಡ್ತೀಯಾ, 98% ತೆಗಿ ಅಂತ ಹೇಳಿ. ನೀವಿಟ್ಟಿರೋ ಕಾರು BMW Benz ಕಾರ್ಗ ಸೈಡ್ ಹೊಡಿಯಕ್ಕಾಗದೇ ಇದ್ದಾಗ ನಿಮ್ಮ ಮಗನ ಕೆಪಾಸಿಟಿ ಮೀರಿ ಹೇಗೆ ಓದಕ್ ಸಾಧ್ಯ? ಪಕ್ಕದ ಮನೇಲಿ 98% ಬಂದ್ರೆ ಸಾಕು, ಬೇಜಾರಾಗ್ತೀವಿ, ಫೀಲ್ ಆಗ್ತೀವಿ. ನಿಮ್ಮ ಮಕ್ಕಳ ಕೆಪಾಸಿಟಿ ಪ್ರಕಾರ ಓದ್ತಾರೆ. ಮತ್ತೆ ಎಲ್ಲ ಪೋಷಕರಿಗೂ ಇನ್ನೆರಡು ನಿಮಿಷದಲ್ಲಿ ಮುಗಿಸ್ತೀನಿ, ಅಶ್ವಾಗ್ತಿರ್ಬೇಕು ಸಮಯ ಇದೆ. ಎಲ್ಲ ಪೋಷಕರಿಗೂ ಒಂದು ಜೀವನದ ನಿಜ ಸತ್ಯ ಹೇಳ್ತೀನಿ. ನಿಮ್ಮ ಮಕ್ಳೀಗ PUCಗೋ ಡಿಗ್ರಿಗೋ ಬಂದಿದ್ರಲ್ಲ, ಇಂಜಿನಿಯರಿಂಗ್ ಹೋಗಿರ್ತಾರೆ, ಮೆಡಿಕಲ್ಗೆ ಹೋಗಿರ್ತಾರೆ, ಅವ್ರನ್ನ ಸಾಕಿದ್ದೀರಾ ತಾನೆ? ಕಷ್ಟಪಟ್ಟು ಅವ್ರಿಗೇನೋ ಜಮೀನೋ ಮನೆ ಮಾಡಿದ್ದೀರಾ ತಾನೆ? ಬಿಡಿ, ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಟು ಬಿಡಿ, ಬಿಡಿ ಅಷ್ಟೇ. ಯಾಕೆ ಗೊತ್ತಾ ಸರ್, ನಿಮಗೊಂದು ಮಗನೋ ಮಗಳೋ ಆದಾಗ ನಿಮಗೆ ಹೆಂಗೆ ನಿಮ್ಮ ಮಗಳ ಭವಿಷ್ಯ, ನಿಮ್ಮ ಮಗನ ಭವಿಷ್ಯ, ಅವ್ರನ್ನೆಲ್ಲಿ ಓದಿಸ್ಬೇಕು, ಹೆಂಗ್ ಮದುವೆ ಮಾಡಬೇಕು, ಯಾವ ಯೂನಿವರ್ಸಿಟಿಯಲ್ಲಿ ಓದಿಸ್ಬೇಕು ಅಂತ ನೀವ್ ಹೆಂಗೆ ನಿಮ್ಮ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರು, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯನೇ ವಿನಃ ನೀವಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಡಿ ಎಲ್ಲ ಪೋಷಕರು. ನಿಮಗ್ ಮಾತ್ರ ನಿನ್ನ ಮಗ ಮಗಳು ನಿಮಗ್ ಮುಖ್ಯ, ನಿಮ್ಮ ಅಪ್ಪ ಅಮ್ಮಗಿಂತ. ನಿಮ್ಮ ಮಕ್ಕಳು ನೀವೇನ್ ಸರ್ ಮುಖ್ಯ ಆಗ್ತೀರಾ, ಅವ್ರ ಮಕ್ಕಳು ಮುಖ್ಯ ಆಗ್ತಾರೆ. ಯಾಕೆ ಇದು ಗೊತ್ತಿಲ್ವಾ ಸರ್ ನಿಮ್ಗೆ? ಈಗ ಮಗಳು ಹುಟ್ಟಿದಾಗ, ಮಗ ಹುಟ್ಟಿದಾಗ ಅಪ್ಪ ಅಮ್ಮಗಿಂತ ಮಗ ಮಗಳೇ ಮುಖ್ಯ ನಮಗೆ. ನಿಮ್ಮ ಮಕ್ಕಳಿಗೆ ನೀವು ಮುಖ್ಯ ಆಗ್ತೀರಾ? ಇನ್ನ ತಾಯಂದ್ರಿದ್ದೀರಾ, 24-25 ವರ್ಷ ಅವ್ನು ಪಾಡ್ಗೆ ಅವ್ನು ಓಡಾಡ್ಕೊಂಡಿರ್ತಾನೆ. ಸೊಸೆ ಯಾವಾಗ ತರ್ತೀಯಾ, ಸೊಸೆ ಯಾವಾಗ ತರ್ತೀಯಾ, ಅವನು ಪಾಡ್ಗೆ ಅವನೇನೋ ಓಡಾಡ್ಕೊಂಡಿರ್ತಾನೆ. ಈ ತಾಯಂದ್ರು ಸೊಸೆ ಯಾವಾಗ ತರ್ತೀಯಾ, ಸೊಸೆ ಯಾವಾಗ ತರ್ತೀಯಾ ಬಲವಂತ ಮಾಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಹೆಂಡತಿ ಮಾತು ಕೇಳ್ತಾನೆ, ಯಾಕಕ್ಕ ಮದುವೆ ಮಾಡಿದ್ರೆ? ನೀವು ಮದುವೆ ಮಾಡಿ ಚೌಲ್ಟ್ರಿಗೆ ಅಡ್ವಾನ್ಸ್ ಕೊಟ್ಟು ಮುಹೂರ್ತ ಫಿಕ್ಸ್ ಮಾಡಿ ಸಾವಿರಾರು ಜನ ಕರೆಸಿ ಊಟ ಹಾಕಿ, ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ್ರೆ ಬೇರೆಯವ್ರ ಮಾತು ಕೇಳಿದ್ರೆ ನೀವು ಬಿಡ್ತೀರಾ ಅಕ್ಕ? ಅಲ್ಲ, ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ ನಾವೆಲ್ಲ ಎಲ್ಲಿದ್ದೀವಿ? ನನಗೇನು ಅರ್ಥನೇ ಆಗ್ತಿಲ್ಲ. ಇನ್ನ ತಾಯಂದ್ರು ತುಂಬಾ ಎಮೋಷನಲ್. ಪಾಪ ಮಗ ಊಟ ಮಾಡ್ಕೊಂಡು ಬಂದಿರ್ತಾನೆ ಆಚೆ ಹೋಟ್ಲಲ್ಲೆಲ್ಲೋ, ಊಟ ಮಾಡು ಅಂದ್ರೆ ಅವತ್ತು ಊಟ ಮಾಡ್ಬಿಟ್ಟಿರ್ತಾನೆ, ನನ್ಗೇನ್ ಬೇಡ ಹೋಗಮ್ಮ ಅಂತಾನೆ. ಮಾರನೇ ದಿನ ಪಾಪ ಹಸಿವಾಗಿರುತ್ತೆ, ಅವತ್ತು ಹೆಂಡತಿ ಕೇಳ್ತಾಳೆ ಊಟ ಮಾಡ್ಬಾ ಅಂತ. ಊಟ ಇಟ್ಕೊಂಡು ಹೊಟ್ಟೆ ತುಂಬಾ ತಿಂತಾನೆ. ಪಕ್ಕದ ಮನೇಲಿ ಕಂಪ್ಲೇಂಟ್ ಬಾಕ್ಸ್ ಓಪನ್, ನಾನೇನು ವಿಷ ಇಡ್ತೀನಿ ಅವನಿಗೆ. ಯಾಕಮ್ಮ 25 ವರ್ಷ ಸಾಕಿಲ್ವಾ ನೀವು? ಬಿಡಿ, ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ಲಿ ಅಲ್ವಾ? ಯಾಕೆ ತುಂಬ ನಾನು ನೋಡ್ತೀನಿ 65-70 ವರ್ಷದ ಅಜ್ಜಿ ಅಂದ್ರು ಬರೀ ಕಂಪ್ಲೇಂಟ್ ಬಾಕ್ಸೇ. ಇಲ್ಲ, ಮದುವೆ ಮಾಡಬೇಡಿ ಅವನ್ನ, ಹೇಳಿ ಆರಾಮಾಗಿ ಇದ್ಬಿಡಕ್ಕೆ ಹೇಳಿ ಬಿಡಿ ಅಷ್ಟು. ಏನು ಮಾಡೋಕ್ಕಾಗುತ್ತೆ? ನಾನು ತಾಯಂದ್ರು ತುಂಬ ಸಫರ್ ಆಗೋದು. ಕೆಲವರು ನನಗೆ ಅರ್ಜಿ ಬರ್ಕೊ, ಯಾರೋ ಒಬ್ರು ಮೊನ್ನೆ ಅರ್ಜಿ ಕೊಟ್ಟಿದ್ರು ಜನಸ್ಪಂದನೆಯಲ್ಲಿ, ನನ್ನ ಮಗ ನನ್ನ ಮಾತು ಕೇಳುತ್ತಿಲ್ಲ, ಅವನಿಗೆ ಹೇಳಿ ಅಂತ. ನಾನು ರೀಪ್ಲೈ ಕೊಡೋಣ ಅನ್ಕೊಂಡೆ, ನನ್ನ ಮಗನೇ ನನ್ನ ಮಾತು ಕೇಳುತ್ತಿಲ್ಲ, ಅವ್ರಿಗೆ ಹೆಂಗೆ ಹೇಳಿ ಅಂತ ಅಲ್ವಾ? ಪ್ಲೀಸ್, ನಾನೆಲ್ಲ ಪೋಷಕರಿಗೂ ಎಲ್ಲ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಂದು ಭವ್ಯ ಇತಿಹಾಸ ಇದೆ ನೋಡಿ. ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಜಿಲ್ಲೆ, 3 ಪದ್ಮಶ್ರೀ ಪದ್ಮವಿಭೂಷಣ.